ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನನ್ನ ಆರಾಧ್ಯ ದೈವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಪದೇ ಪದೇ ಕೇಳ್ತಾನೆ ಇದ್ರಿ, ಮೇಡಮ್ ರಾಘವೇಂದ್ರ ಸ್ವಾಮಿಗಳಿಗೆ ಯಾವ ರೀತಿ ಉಪವಾಸನ ಇರಬೇಕು, ಹೇಗೆ ಇರಬೇಕು ಅನ್ನೋದನ್ನು ಕೂಡ ಕೇಳ್ತಾ ಇದ್ರಿ. ಅಂದರೆ ಯಾವ ದಿನದಿಂದ ಶುರು ಮಾಡ್ಕೊಳ್ಬೇಕು, ಕೆಲವೊಂದು ಗೊಂದಲಗಳಿಂದ ಮತ್ತು ಕೆಲವೊಂದು ಕನ್ಫ್ಯೂಸಿಂದ ಕಮೆಂಟ್ ಮಾಡ್ತಾನೆ ಇದ್ರಿ. ಮತ್ತು ಕೆಲವು ಡೌಟ್ಗಳನ್ನೂ ಕೂಡ ಕೇಳ್ತಾ ಇದ್ರಿ, ಉಪವಾಸ ಇದ್ದರೆ ಏನೆಲ್ಲ ತಿನ್ನಬೇಕು, ಏನೆಲ್ಲ ತಿನ್ನಬಾರ್ದು, ಹೇಗಿರಬೇಕು ಅಂತ. ಸೊ ಅದಕ್ಕೆಲ್ಲ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಒಂದು ವಿಡಿಯೋನ ಎಂಡ್ವರೆಗೂ ನೋಡಿ, ಆವಾಗಲೇ ಸಂಪೂರ್ಣವಾಗಿ ನಾನು ಏನು ಹೇಳಿದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ರಾಯರಿಗೆ ನಾವು ಹಲವಾರು ಸೇವೆಗಳನ್ನು ಮಾಡ್ತೀವಿ, ತುಂಬ ಸೇವೆ, ನಾನಾ ರೀತಿಯ ಸೇವೆಗಳನ್ನು ಮಾಡ್ತಾ ಇರ್ತೀವಿ. ಸೇವೆಗಳನ್ನು ಮಾಡುವಾಗ ರಾಯರಿಗೆ ಉಪವಾಸ ಇರ್ತೀವಿ ಅಲ್ವಾ, ಇದು ಒಂದು ಸೇವೆ ಅಂತಲೇ ಹೇಳ್ಬೋದು ಗೈಸ್. ರಾಯರಿಗೆ ಉಪವಾಸ ಇದ್ದು ನಾವು ಏನು ಸಂಪೂರ್ಣ ಮಾಡ್ತೀವಿ, ಅದು ಒಂದು ರಾಯರ ಸೇವೆ ಅಂತ ಹೇಳ್ಬೋದು. ರಾಯರಿಗೆ ಯಾವ ದಿನದಂದು ಉಪವಾಸ ಇರಬೇಕು, ಹೇಗೆ ಶುರು ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ತಿಂಗಳಿಗೆ 2 ಬಾರಿ ಏಕಾದಶಿ ಬರುತ್ತೆ. ಏಕಾದಶಿ ಬಂದಾಗ ಅವತ್ತಿನ ದಿನ ನೀವು ಯಾವುದೇ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಲ್ಲಿ, ಮಠದಲ್ಲಿ ಪ್ರಸಾದವನ್ನು ಕೊಡೋದಿಲ್ಲ, ಮತ್ತು ಅವತ್ತಿನ ದಿನ ಅಲಂಕಾರನೂ ಮಾಡೋದಿಲ್ಲ ದೇವರಿಗೆ. ಹಾಗೆ ತುಳಸಿಯಿಂದ ಸ್ವಲ್ಪ ತುಳಸಿನ ಹಾಕಿರ್ತಾರೆ ಅಷ್ಟೇ ರಾಯರಿಗೆ ಏಕಾದಶಿ ದಿನ. ಅವತ್ತಿನ ದಿನ ನೀವು ಉಪವಾಸನ ಇರಬೇಕು. ಅದೇ ಯಾವ ರೀತಿ ಉಪವಾಸ ಇರಬೇಕಂದ್ರೆ, ಒಂದು ತೊಟ್ಟು ನೀರನ್ನು ಕುಡಿದೇ ಇರುವ ಹಾಗೆ ಉಪವಾಸನ ಇರಬೇಕು. ಒಂದು ತೊಟ್ಟು ನೀರನ್ನು ಕೂಡ ನೀವು ಸೇವಿಸಬಾರ್ದು. ಆ ರೀತಿ ಉಪವಾಸ ಇದ್ದರೆ ರಾಯರಿಗೆ ತುಂಬಾ ತುಂಬ ತುಂಬ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ರಾಯರು ಕೂಡ ಅವತ್ತಿನ ದಿನ ಅದೇ ರೀತಿ ಉಪವಾಸನ ಇರ್ತಾರೆ ಅಂತ ಕೇಳಿದ್ದೀನಿ, ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಮತ್ತು ನಮಗೆ ಅಷ್ಟು ತಡ್ಕೊಳ್ಳೋ ಅಷ್ಟು ಶಕ್ತಿ ಇಲ್ಲ, ತುಂಬ ಸುಸ್ತಾಗುತ್ತೆ, ಏನು ಮಾಡೋದು ಅಂತ ಅಂದರೆ, ಅಟ್ಲೀಸ್ಟು ಏಕಾದಶಿ ದಿನ ಈ ರೀತಿ ಒಂದು ಸರಿಯಾದರೂ ನೀವು ಸ್ವಲ್ಪ ಪ್ರಯತ್ನ ಪಡಿ, ಒಂದು ತೊಟ್ಟು ನೀರು ಕುಡಿದು ಉಪವಾಸ ಇರೋ ಹಾಗೆ ಪ್ರಯತ್ನ ಪಡಿ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಾಯರಿಗೆ ಇಷ್ಟ ಆಗೋ ಹಾಗೆ ಏನಾದರೂ ಒಂದು ಸೇವೆ ಮಾಡಿದ್ರೆ ಅದಕ್ಕೆ ಪೂರ್ಣ ಫಲ ಆದಷ್ಟು ಬೇಗ ರಾಯರು ಅನುಗ್ರಹ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಉಪವಾಸ ಇದ್ದಾಗ ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ, ಅಷ್ಟು ಸುಸ್ತಾಗುತ್ತೆ ಅನ್ನೋರು ಇಲ್ಲ ಹಾಲು, ಹಣ್ಣು ಈ ರೀತಿ ಏನಾದರೂ ಸೇವಿಸಬಹುದು. ತುಂಬ ನಮ್ಮ ಕೈಲಿ ಆಗಲ್ಲಪ್ಪ ಅನ್ನೋರು ಏನಾದರೂ ಸ್ವಲ್ಪ ಅವಲಕ್ಕಿ ಈ ರೀತಿ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈ ರೀತಿಯೂ ಕೂಡ ತಿನ್ಬಹುದು. ನಿಮಗೆ ಹೇಗೆ ಶಕ್ತಿಗನುಸಾರ ಹೇಗೆ ಅನಿಸುತ್ತೆ ಆ ರೀತಿ ನೀವು ಈ ಒಂದು ಉಪವಾಸ ಕ್ರಮನ ಕಂಟಿನ್ಯೂ ಮಾಡ್ಕೋಬೇಕು. ಹಾಗೆ ಇವತ್ತು ಏಕಾದಶಿ ಯಾವಾಗ ಬರುತ್ತೆ ಅವತ್ತಿನ ದಿನ ಉಪವಾಸನ ಶುರು ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಪ್ರತಿ ಗುರುವಾರ ಉಪವಾಸನ ಇರಬಹುದು. ಏಕಾದಶಿ ದಿನನೇ ಫಸ್ಟ್ ಯಾಕೆ ಮಾಡಬೇಕು ಅಂತ ಅಂದರೆ ರಾಯರಿಗೆ ತುಂಬಾ ಇಷ್ಟವಾಗುತ್ತೆ, ಇದು ಒಂದು ಸೇವೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಜನ ಕೇಳ್ತಾ ಇರ್ತೀರ ಅಲ್ವಾ ಗೈಸ್, ನಮಗೆ ಆ ರೀತಿ ಪ್ರಾಬ್ಲಮ್ ಇದೆ, ಈ ರೀತಿ ಪ್ರಾಬ್ಲಮ್ ಇದೆ, ನಮಗೆ ಗೌರ್ಮೆಂಟ್ ಜಾಬ್ ಬೇಕು, ನಮಗೆ ಮಗು ಆಗಿಲ್ಲ, ನನಗೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಇದೆ, ಏನಾದರೂ ಒಂದು ಸೊಲ್ಯೂಷನ್ ಹೇಳಿ, ಮನೇಲಿ ನೆಮ್ಮದಿನೇ ಇಲ್ಲ, ಅದು ಇದು ಅಂತ ಕಾಮೆಂಟ್ ಮಾಡ್ತಾನೆ ಇರ್ತೀರ ಅಲ್ವಾ. ಈ ರೀತಿ ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ, ನಮಗೆ ರಾಯರಿಗೆ ರಾಯರ ಫೋಟೋನ ತಂದು ಮನೆಯಲ್ಲಿ ನಾವು ಕ್ರಮಬದ್ಧವಾಗಿ ರಾಯರ ವ್ರತವನ್ನು ಆಚರಣೆ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಕೂಡ ಈ ಒಂದು ರಾಯರಿಗೆ ಪುಟ್ಟದೊಂದು ಸೇವೆನ ಮಾಡಬಹುದು. ಇದೇ ರಾಯರಿಗೆ ಉಪವಾಸ ಇದ್ದು, ಏಕಾದಶಿ ದಿನ ಉಪವಾಸ ಇದ್ದು ರಾಯರಿಗೂ ಕೂಡ ಒಂದು ಸೇವೆನ ಅರ್ಪಿಸಬಹುದು. ಇದು ಒಂದು ಸೇವೆ ಅಂತಲೇ ಹೇಳ್ಬೋದು. ಇದನ್ನು ತುಂಬಾ ಖುಷಿಪಟ್ಟು ಅವರು ಕೂಡ ನಿಮಗೆ ಅನುಗ್ರಹ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ನನಗಾದ ಅನುಭವದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲಾದರೂ ಹೊರಗಡೆ ಹೋದಾಗ ದೇವಸ್ಥಾನಗಳಲ್ಲಿ ಊಟ ಕೊಡ್ತಿರ್ತಾರೆ, ಊಟ ಮಾಡ್ಬೋದಾ ಅಂತ ಹೇಳ್ತೀರಾ. ಖಂಡಿತವಾಗಿಯೂ ಏಕಾದಶಿ ಅಂದರೆ ನೀವು ಉಪವಾಸವನ್ನು ಇರೋದಕ್ಕೆ ಶುರು ಮಾಡ್ಕೊಳ್ತೀರಾ ಅಲ್ವಾ. ಅಂದರೆ ಮುಂದಿನ ಗುರುವಾರಗಳಲ್ಲಿ ನಾನು ಉಪವಾಸ ಇರಬೇಕು, ಆದರೆ ಯಾವಾಗ ಶುರು ಮಾಡಬೇಕು? ಗುರುವಾರ ದಿನವೇ ನೀವು ಉಪವಾಸ ಇರೋದಕ್ಕೆ ಶುರು ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಏಕಾದಶಿ ದಿನ ಉಪವಾಸ ಇದ್ದು, ಅಂದರೆ ಸ್ವಲ್ಪನೂ ನೀರು ಕುಡಿದೆ ಉಪವಾಸ ಇದ್ದು ಅವತ್ತಿನ ದಿನ ನೀವು ಶುರು ಮಾಡ್ಕೊಳ್ಳಿ. ಏಕಾದಶಿ ಮುಗಿದು ನೆಕ್ಸ್ಟ್ ಗುರುವಾರ ಬರುತ್ತೆ ಅಲ್ವಾ, ಅವತ್ತಿನ ದಿನ ನೀವು ನಾರ್ಮಲ್ ಆಗಿ ಉಪವಾಸ ಇರ್ಬೋದು. ನೆಕ್ಸ್ಟ್ ವಾರ ಉಪವಾಸ ಹಾಗೆ ಕಂಟಿನ್ಯೂ ಮಾಡ್ತಾ ಇರುವಾಗ ನೀವು ಹಾಲು ಮತ್ತು ಈ ರೀತಿ ಹಣ್ಣು ಈ ರೀತಿ ಏನಾದರೂ ತಿನ್ಬೋದು. ದೇವಸ್ಥಾನಕ್ಕೆ ಹೋದಾಗ ಪ್ರಸಾದ ಕೊಟ್ಟರು ಕೂಡ ಅಲ್ಲಿ ನೀವು ಸೇವಿಸಬಹುದು. ಹಾಗೆ ಪ್ರಸಾದ ಇಲ್ಲದೆ ನಾವು ಇಲ್ಲ ರಾಯರಿಗೆ ಇದೊಂದು ನನ್ನ ಸೇವೆ, ವಾರದಲ್ಲಿ ಒಂದಿನ ನಾನು ರಾಯರಿಗೆ ಖಂಡಿತವಾಗಿ ಉಪವಾಸ ಇದ್ದು ಸೇವೆ ಸಲ್ಲಿಸ್ತೀನಿ ಅಂತ ಅಂದರೆ ಉಪವಾಸ ಇರಬಹುದು. ಇಷ್ಟನ್ನು ಹೇಳ್ತಾ ಇದ್ದೀನಿ. ಕೆಲವರು ಹೇಳ್ತಿರ್ತೀರ, ಮೇಡಮ್ ನನಗೆ ಅಷ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಉಪವಾಸ ಇರೋಕ್ಕಾಗಲ್ಲ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಕಾಮೆಂಟ್ ನೋಡಿದ್ದೀನಿ ನಾನು. ತುಂಬ ಜನರು ಎಷ್ಟೊಂದು ಕಾಮೆಂಟ್ ಮಾಡ್ತಿರ್ತೀರ. ಪ್ಲೀಸ್ ಅದಕ್ಕೆಲ್ಲ ನಾನು ಮತ್ತೆ ವಿಡಿಯೋ ಮೂಲಕ ನಾನೇ ರಿಪ್ಲೈ ಮಾಡ್ತಾ ಇರ್ತೀನಿ. ಸೊ ತುಂಬ ಜನರ ಕ್ವಶನ್ ಇದೆ ಇತ್ತು, ಉಪವಾಸ ಅಂದರೆ ಹೇಗಿರಬೇಕು, ಏನೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ. ಹಾಗಾಗಿ ವಿಡಿಯೋ ಮೂಲಕನೇ ನಾನು ನಿಮಗೆ ಆನ್ಸರ್ ಮಾಡಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಮತ್ತೆ ಸಿಗ್ತೀನಿ ಹೊಸ ಮಾಹಿತಿ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.